ಪುಲ್ವಾಮಾದಲ್ಲಿ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದ 40 ಯೋಧರ ಪೈಕಿ ಕರ್ನಾಟಕದ ಮದ್ದೂರು ತಾಲೂಕಿನ ಗುಡಿಗೆರೆ ಗ್ರಾಮದ ವೀರ ಯೋಧ ಎಚ್ ಗುರುರವರ ಸಮಾಧಿಗೆ ಮಾಜಿ ಸಚಿವ ಡಿಸಿ ತಮ್ಮಣ್ಣ, ಗುರು ಕುಟುಂಬದವರು, ಅಭಿಮಾನಿಗಳು ಬುಧವಾರ ಮಧ್ಯಾಹ್ನ 12 ಗಂಟೆಯಲ್ಲಿ ಪೂಜೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಿದರು. ಮೆಳ್ಳಾಳಿ ಸಮೀಪವಿರುವ ಸ್ಮಾರಕದ ಬಳಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಹಾಗೂ ಗುರು ಕುಟುಂಬದ ಸದಸ್ಯರು ವೀರ ಯೋಧನ 5ನೇ ವರ್ಷದ ಪುಣ್ಯ ಸ್ಮರಣೆ ಮಾಡಿದರು. ನಂತರ ಡಿಸಿ ತಮ್ಮಣ್ಣ ಅವರು ಮಾತನಾಡಿ, ದೇಶಕ್ಕಾಗಿ ಪ್ರಾಣ ಕೊಟ್ಟ ಹುತಾತ್ಮ ಗುರು ಸಮಾಧಿಯನ್ನು ಅಭಿವೃದ್ಧಿಪಡಿಸುವುದರ ಮೂಲಕ ಸ್ಮಾರಕ ನಿರ್ಮಾಣ ಮಾಡಲಾಗಿದೆ. ಮದ್ದೂರು ತಾಲೂಕಿನಲ್ಲಿ 5 ಎಕರೆ ಜಾಗವನ್ನು ಸೂಕ್ತ ಸ್ಥಳದಲ್ಲಿ ಗುರುತಿಸಿ ಹುತಾತ್ಮರಾದ ಯೋಧರ ಸ್ಮಾರಕಗಳನ್ನು ನಿರ್ಮಾಣ ಮಾಡಬೇಕೆಂಬುದು ನನ್ನ ಗುರಿಯಾಗಿತ್ತು. ಆದರೆ ಈಗ ನನಗೆ ಅಧಿಕಾರವಿಲ್ಲದ ಕಾರಣ ಸಾಧ್ಯವಾಗಿಲ್ಲ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಪಡಿಸಲು ಪ್ರಯತ್ನ ಮಾಡುತ್ತೇನೆಂದು ಭರವಸೆ ನೀಡಿದರು. ವೀರಯೋಧ ಗುರುರವರ ಪುಣ್ಯ ಸ್ಮರಣೆ ಅಂಗವಾಗಿ ಸಮಾಧಿ ಬಳಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇದೇ ವೇಳೆ ಗುರು ಅವರ ತಾಯಿ ಚಿಕ್ಕೋಳಮ್ಮ, ತಂದೆ ಹೊನ್ನಯ್ಯ, ಸಹೋದರ ಮಧು ಆನಂದ್, ಪತ್ನಿ ಕಲಾವತಿ, ಜೆಡಿಎಸ್ ತಾಲೂಕಾಧ್ಯಕ್ಷ ಚಿಕ್ಕತಿಮ್ಮೇಗೌಡ, ಗುರುದೇವರಳ್ಳಿ ಅರವಿಂದ್, ಕೆಟಿ ಸುರೇಶ್, ಕರಡ್ಕೆರೆ ಯೋಗೇಶ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಮದ್ದೂರು ತಾಲೂಕಿನಲ್ಲಿ ಎಲ್ಲಾದರೂ ಸೂಕ್ತ ಜಾಗದಲ್ಲಿ ಒಂದು 5 ಎಕರೆ ಜಾಗನ ಗುರುತು ಮಾಡಿ ನಮ್ಮ ಮದ್ದೂರು ತಾಲೂಕಿನ ಯೋಧರು ಇಂಥ ಸಂದರ್ಭದಲ್ಲಿ ದುರ್ಮರಣ ಹೊಂದಿದ್ರೆ ಅಂಥವ್ರಿಗೆ ಒಂದೇ ಕಡೆ ಅವರ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅನ್ನೋದು ನನ್ನ ಗುರಿಯಾಗಿತ್ತು. ಆದರೆ ಅದು ಸಾಧ್ಯ ಆಗಲಿಲ್ಲ. ಮುಂದಿನ ದಿವಸಗಳಲ್ಲಿ ಸಾಧ್ಯ ಆದರೆ ಖಂಡಿತವಾಗಿಯೂ ಕೂಡ ಅದನ್ನು ಮಾಡಬೇಕು ಅಂತಿದೆ. ಇವಾಗ ಗೆಜ್ಜಿಗೆರೆ ಹತ್ರ ನಾವು ಗೆಜ್ಜಿಗೆರೆ ಒಬ್ಬ ಯೋಧ ಮರಣ ಹೊಂದಿದ್ದನ್ನು ಅಲ್ಲಿ ಒಂದು ನಾವು ಇದು ಮಾಡಿದ್ದೀವಿ. ಅವರ ಕುಟುಂಬದವರೇ ಮಾಡ್ಕೊಂಡಿದ್ದಾರೆ ಆ 3 ಎಕರೆ ಜಾಗದಲ್ಲಿ. ಅಲ್ಲಿ ಮಾಡಿದ್ರೆ ಸರ್ಕಾರ ಮುಂದಕ್ಕೆ ಬರಬೇಕು. ಅದನ್ನೆಲ್ಲನೂ ಪಂಚಾಯತಿಯವ್ರ ಜೊತೆ ಮಾತಾಡಿ ಇದು ಮಾಡಿದ್ರೆ ಅದು ಹೆದ್ದಾರಿಗೂ ಸೇರ್ಕೊಂಡಾಗಿದೆ. ಅಲ್ಲಿ ವೀರ ಯೋಧರಿಗೋಸ್ಕರನೇ ಮುಡುಪಾಗಿಟ್ಟು ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿ ಸರ್ಕಾರ ಅದನ್ನು ಮಾಡಿಸ್ಬೇಕು ಅಂತಿದ್ದೆ. ನೋಡೋಣ, ಮುಂದಿನ ದಿವಸಗಳಲ್ಲಿ ಅದಕ್ಕೆ ಪ್ರಯತ್ನ ಮಾಡ್ತೀನಿ.